ವಾರದ ವಿಜ್ಞಾನ ಪ್ರಯೋಗದಲ್ಲಿ ಇವತ್ತು ಚಿಟ್ಟೆಯ ರೂಪ ಪರಿವರ್ತನೆಯ 4 ಹಂತಗಳನ್ನ ನಾವು ಈ ಒಂದು ಮಾದರಿಯ ಮೂಲಕ ತಿಳ್ಕೊಳ್ಳೋಣ. 4 stage in butterfly life ಅಲ್ವಾ? 4 ಹಂತಗಳಾಗಿ ಅದು ರೂಪ ಪರಿವರ್ತನೆ ಆಗುತ್ತೆ. ಅಂತಹ ಒಂದು ಹಂತಗಳನ್ನ ನಾವು ಈ ಒಂದು ಮಾದರಿಯಲ್ಲಿ ತಿಳ್ಕೊಳ್ಳೋಣ. ಇದು ಮೊದಲನೇದು ಯಾವುದು? ಚಿಟ್ಟೆ. ಚಿಟ್ಟೆ ಅಲ್ವಾ? ನೋಡಿ, ಚಿಟ್ಟೆ ಕಾಣಿಸ್ತಿದ್ಯಾ? ನೋಡಿದಿರ ಚಿಟ್ಟೆಗಳು ನೀವು? ಬಣ್ಣ ಬಣ್ಣ ಚಿಟ್ಟೆಗಳೆಲ್ಲ ನೋಡಿದ್ರೆ ಇಷ್ಟ ಅಲ್ವಾ ನಿಮ್ಗೆ ಚಿಟ್ಟೆ ಅಂದ್ರೆ? ನಂತರ ಚಿಟ್ಟೆ ಏನ್ ಮಾಡತ್ತೆ? ತನ್ನ ವಂಶಾಭಿವೃದ್ಧಿ ಆಗ್ಬೇಕಾದ್ರೆ ಮೊಟ್ಟೆ ಇಡುತ್ತೆ. ಆ ಮೊಟ್ಟೆಯನ್ನ ಎಲೆಯ ಹಿಂಬದಿಯಲ್ಲಿ ಇಡುತ್ತೆ. ನಾನಿಲ್ಲಿ ಎಲೆ ಮೇಲೆ ನಿಮ್ಗೆ ಕಾಣ್ಲಿ ಅಂತ ಹಾಕಿದೀನಿ. ಮೊಟ್ಟೆಯನ್ನ ಇಟ್ಟು ಒಂದು ಸ್ವಲ್ಪ ದಿವಸ ಆದ್ಮೇಲೆ ಆ ಮೊಟ್ಟೆ ಏನಾಗತ್ತೆ? ಫಲಿಯುತ್ತೆ, ಅಂದ್ರೆ ಒಂದು ಮಾಗುತ್ತೆ. ಮಾಗ್ದಾಗ ಅದರಿಂದ ಏನ್ ಬರತ್ತೆ? ಹುಳು. ಹುಳು ಹೊರಗಡೆ, ಇದನ್ನ ಮರಿ ಹುಳು ಅಂತ ಕರೀತಾರೆ. ಏನಂತ ಕರೀತಾರೆ? ನೋಡಿದೀರಲ್ವಾ, ಹಸಿರುಳು ಹಿಂಗ ಅನ್ಕೊಂಡ್ ಅನ್ಕೊಂಡ್ ಹೋಗುತ್ತಲ್ಲ, ಇದನ್ನ ಮರಿ ಹುಳು ಅಂತ ಕರೀತಾರೆ. ಇದೇನ್ ಮಾಡುತ್ತೆ ಗೊತ್ತಾ? ನಿದ್ರೆ ಮಾಡ್ಕೊಂಡು ಚೆನ್ನಾಗಿ ಎಲೆನೆಲ್ಲ ತಿಂದು ಕೊಬ್ಬುತ್ತೆ, ತಿನ್ನುತ್ತೆ. ಯಾವಾಗ ನೋಡಿದ್ರು ಬರೀ ತಿನ್ನೋದೇ ಕೆಲ್ಸ ಈ ಮರಿ ಹುಳುಗೆ. ಚೆನ್ನಾಗಿ ಸೊಪ್ಪನ್ನ ಮೇಯ್ದು ನಂತರ ಹೋಗಿ ಒಂದು ಮರದ ಯಾವ್ದಾದ್ರೂ ಒಂದು ಸಣ್ಣ ಕೊಂಬೆಗೆ ನೇತಾಕೊಳ್ಳುತ್ತೆ. ನೋಡಿ, ಇಲ್ಲಿ ಹಿಂಗ್ ನೇತಾಡ್ತಿದೆಯಲ್ಲ ನೋಡಿ, ಕಾಣಿಸ್ತಿದ್ಯಾ? ಈ ತರ ನೇತಾಕೊಂಡು ಏನಾಗುತ್ತೆ, ಅದನ್ನ ತನ್ನ ಮೈಯ ಸುತ್ತ ಗೂಡನ್ನ ಸೃಷ್ಟಿ ಮಾಡ್ಕೊಳ್ಳುತ್ತೆ. ಬಾಯಿಂದ ನೂಲನ್ನ ತೆಗೆದು ತನ್ನ ದೇಹದ ಸುತ್ತ ಪೊರೆಯನ್ನ ಎಳ್ಕೊಳ್ಳುತ್ತೆ. ಎಳ್ಕೊಂಡು ಒಳಗಡೆನೆ ಸೇರ್ಕೊಳ್ಳುತ್ತೆ. ತಾನು ಸುತ್ತ ಪೊರೆಯನ್ನ ಎಳ್ಕೊಂಡ್ಬಿಟ್ಟು ಬಲೆಯನ್ನ ಎಳೆದು ಒಂದು ಗೂಡನ್ನ ಕಟ್ಕೊಳ್ಳುತ್ತೆ. ಹುಳುವಿಂದ ಪೊರೆ ಹುಳು ಆಗುತ್ತೆ. ಈ ಪೊರೆ ಹುಳು ಯಾಕೆ ಅದನ್ನ ಪೊರೆ ಹುಳು ಅಂತ ಹೇಳ್ತೀವಿ ಅಂದ್ರೆ, ಅದರ ಮೈ ಸುತ್ತ ಪೊರೆಯನ್ನ ಎಳ್ಕೊಳ್ಳುತ್ತೆ. ಅದೇ ಒಂದು ಬಲಿತ ಸ್ಥಿತಿಗೆ ಬಂದ್ಮೇಲೆ ಮೈ ಸುತ್ತ ಪೊರೆಯನ್ನ ಎಳ್ಕೊಂಡು ನಂತರ ಆ ಗೂಡನ್ನ ಕಟ್ ಮಾಡಿ ಮತ್ತೆ ಏನಾಗತ್ತೆ, ಅದು ಚಿಟ್ಟೆ ಆಗತ್ತೆ. ನೋಡಿ ಅಲ್ವಾ, ಚಿಟ್ಟೆ ಆಗಿ ಆ ಗೂಡನ್ನೇ ಕಟ್ ಮಾಡ್ಕೊಂಡು ಹೊರಗಡೆ ಬರುತ್ತೆ. ರೂಪ ಪರಿವರ್ತನೆ. ಅದು ಮರಿನೂ ಹಾಕೋದಿಲ್ಲ ಅಥವಾ ಮೊಟ್ಟೆ ಇಟ್ಟು ನೇರವಾಗಿ ಮರಿನೂ ಆಗೋದಿಲ್ಲ. ತನ್ನ ಇಡೀ ಜೀವನದ ಉದ್ದಕ್ಕೂ ಹಲವಾರು ಹಂತಗಳನ್ನ ತಲುಪಿ ಈ ಒಂದು ಚಿಟ್ಟೆ ಏನಾಗತ್ತೆ, ರೂಪ ಪರಿವರ್ತನೆ ಆಗತ್ತೆ. ಇದನ್ನ ನಾವು ಒಂದು ಸಂತಾನೋತ್ಪತ್ತಿಯ ವಿಧಾನ ಅಂತಾನೂ ಕೂಡ ಹೇಳ್ಬೋದು. ಮತ್ತೆ ಮಕ್ಕಳ, ಚಿಟ್ಟೆಯಿಂದ ಪರಿಸರಕ್ಕೆ ಏನಪ್ಪಾ ಲಾಭ ಅಂದ್ರೆ, ಹೂವಿಂದ ಹೂಗಳಿಗೆ ಅದು ಹಾರ್ಕೊಂಡು ಹಾರ್ಕೊಂಡು ಹೋಗುತ್ತೆ. ಹೋಗುವಾಗ ಅವುಗಳ ಕಾಲುಗಳಿಗೆ ಪರಾಗರೇಣುಗಳು ಅಂಟ್ಕೊಂಡು ಮತ್ತೊಂದು ಹೂವಿನಲ್ಲಿ ಹೋಗಿ ಕೂತ್ಕೊಂಡಾಗ ಅಲ್ಲಿ ಏನು ನಡೆಯುತ್ತೆ? ಗರ್ಭಧಾರಣೆ ಅಲ್ವಾ? ಪರಾಗಸ್ಪರ್ಶ ಕ್ರಿಯೆಗೆ ಈ ಒಂದು ಚಿಟ್ಟೆಗಳು ಸಹಾಯ ಮಾಡ್ತವೆ. ಇವುಗಳು ಪರಿಸರದಲ್ಲಿ ಇಲ್ಲದೆ ಹೋಗಿದ್ದಿದ್ರೆ ಪರಾಗಸ್ಪರ್ಶ ಕ್ರಿಯೆಗೆ ಅನಾನುಕೂಲ ಆಗ್ತಿತ್ತು. ಗರ್ಭಧಾರಣೆ ಕ್ರಿಯೆ ಸಸ್ಯಗಳಲ್ಲಿ ನಡೀತಾ ಇರ್ಲಿಲ್ಲ, ಆಹಾರೋತ್ಪತ್ತಿ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಪರಿಸರದ ಒಂದು ಪರಿಶುದ್ಧತೆಯನ್ನ ಕಾಪಾಡೋದ್ರಲ್ಲಿ, ಈ ಒಂದು ಒಳ್ಳೆಯ ಕೆಲಸ ಮಾಡೋದ್ರಲ್ಲಿ ಚಿಟ್ಟೆಗಳು ಬಹಳ ಸಹಕಾರಿಯಾಗಿದೆ. ಹೀಗಾಗಿ ಈ ಚಿಟ್ಟೆಯ ರೂಪ ಪರಿವರ್ತನೆಯನ್ನ ನೀವೀಗ ನೋಡಿದ್ರಿ ಅಲ್ವಾ?